ಕ್ರಿಯೆ.
ಸೂರ್ಯತಾಟ ಕ್ರಿಯೆ ಮಾಡ್ಬೋದು. ಆಮೇಲೆ ಇವಾಗ ಏನು ಮಾಡಬೇಕು ಅಂದರೆ ಸೂರ್ಯ ನಮಸ್ಕಾರಗಳು ಮಾಡಬೇಕು. ಅದರ ಬೆನಿಫಿಟ್ಸ್ ಏನು? ಸೂರ್ಯ ನಮಸ್ಕಾರಗಳು ಮಾಡ್ತಾ ಇದ್ರೆ ಒಂದು ಆಗ ಭಗವಂತನ ಸೂರ್ಯ ಭಗವಾನ ಕೃಪೆ First thing.
ಕೃಪೆ ಸಿಗುತ್ತೆ. ಹೌದು.
Second thing, health ಪರವಾಗಿ ಈ ಕೋಶಗಳ ಪರವಾಗಿ ಶರೀರಕ್ಕೆ ಒಂದು ಸ್ಟ್ರೆಂತ್ ಬರುತ್ತೆ. ಒಂದು ಸ್ಟ್ರೆಂತ್ ಬಂದೇ ಅದರಿಂದಾನೇ ಎಷ್ಟೋ ರೋಗಗಳು ಸರಿ ಹೋಗ್ತವೆ. ನೀವು ಸೂರ್ಯನ ನೋಡ್ತಾ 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 ಇದ್ರೆ ಅದೇ ಒಂದು ಸ್ಟ್ರೆಂತು.
ಹೌದು.
ಈ ಸೂರ್ಯ ನಮಸ್ಕಾರಗಳು ಮಾಡುವಾಗ ಚಕ್ರಗಳು ಪ್ರಚೋದನೆ ಆಗ್ತವೆ, ಚಕ್ರಗಳು ಸ್ಟಿಮ್ಯುಲೇಟ್ ಆಗ್ತವೆ.
ಹ್ಮ್ ಹ್ಮ್
ಒಂದೊಂದು ಚಕ್ರಗಳು ಗೊತ್ತಲ್ವಾ?
ಹೌದು ಹೌದು.
ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಆಮೇಲೆ ಮಣಿಪುರ ಚಕ್ರ, ಆಮೇಲೆ ಅನಾಹತ ಚಕ್ರ, ಆಮೇಲೆ ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ. ಷಟ್ ಚಕ್ರಗಳು, ಆರು ಚಕ್ರಗಳು. ಆರು ಚಕ್ರಗಳು ಕರೆಕ್ಟಾಗಿ ನಿಮಗೆ ಆಕ್ಟಿವೇಟ್ ಆಗ್ತವೆ, provided if you do the ಸೂರ್ಯ ನಮಸ್ಕಾರಗಳು ಕರೆಕ್ಟ್ಲಿ.
ಹ್ಮ್.
ಸೂರ್ಯ ನಮಸ್ಕಾರಗಳು ಕರೆಕ್ಟ್ಲಿ ಮಾಡಿದರೆ ನೀವು ಸೂರ್ಯ ನಮಸ್ಕಾರದ ಬೆನಿಫಿಟ್ಸ್ ಇದೆ, ಅದು ಬಿಡಿ.
ಆಮೇಲೆ ಹ್ಮ್
ಈವನ್ ಆಧ್ಯಾತ್ಮ ಕಡೆ ಹೋಗೋ ದಾರಿನೂ ಇದೆ.
ಹ್ಮ್. ಓ, ಇದರಲ್ಲೇ ಅಡಗಿದೆ ಇದು.
ಆದರೆ ಅದು ಇದೆ.
ಓ. ಹ್ಮ್
because once ಚಕ್ರಗಳು ಸ್ಟಾರ್ಟ್ ಪ್ರಚೋದನೆ ಆಗ್ತಾ ಇದ್ರೆ, ಚಕ್ರಗಳು ಆಕ್ಟಿವೇಟ್ ಆಗ್ತಾ ಇದ್ರೆ ಸೂರ್ಯ ನಮಸ್ಕಾರಗಳು ಮಾಡುವಾಗ ಆವಾಗ ನಿಮಗೆ ಶಕ್ತಿ ದುಗುಣ ಆಗ್ಬಿಡುತ್ತೆ.
ಹ್ಮ್.
ಸೂರ್ಯ ನಮಸ್ಕಾರ ಬೆನಿಫಿಟ್ ಬಂದೇ ಬಂತು ಇಲ್ವಾ?
ಹೌದು ಹೌದು.
ಆಮೇಲೆ ಚಕ್ರ ಇದನ್ನು ಆಯಿತು. ಆಮೇಲೆ ಕೋಶಗಳು ಸರಿ ಹೋಗ್ತವೆ ಸರ್. ಕೋಶ ಪಂಚಕೋಶಗಳು ಸರಿ ಹೋಗ್ತವೆ, ಸರಿ ಹೋಗ್ತವೆ.
ಹ್ಮ್. ಸರಿ ಹೋಗುತ್ತೆ.
ಆ ಬ್ಯಾಲೆನ್ಸ್ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಕೋಶಗಳು ಏನೇನು ಕೋಶಗಳು? ಈ ಅನ್ನಮಯ ಕೋಶ, ಆಮೇಲೆ ಈ ಪ್ರಾಣಮಯ ಕೋಶ, ಮನೋನ್ಮಯ ಕೋಶ, ಆಮೇಲೆ ಜ್ಞಾನ ವಿಜ್ಞಾನಮಯ ಕೋಶ, ಆಮೇಲೆ ಆನಂದಮಯ ಕೋಶ. ಈ ಕೋಶಗಳು ಇಂಬ್ಯಾಲೆನ್ಸ್ ಆಗ್ತವೆ ಬಿಫೋರ್.
ಹ್ಮ್ ಹ್ಮ್ ಹ್ಮ್.
ಮೊದಲು ಮನುಷ್ಯನಿಗೆ ಯಾವಾಗ ರೋಗ ಬರುತ್ತೆ ಅಂದರೆ ಇಂಬ್ಯಾಲೆನ್ಸ್ ಅಂತಾರೆ. ಬ್ಯಾಲೆನ್ಸ್ ಇಲ್ಲ ಆ ಕೋಶ ಒಂದಕ್ಕೊಂದು. ಯಾವ ಥರ ಇರಬೇಕು ಬ್ಯಾಲೆನ್ಸಿಂಗ್ ಅಂದರೆ, ಆನಿಯನ್ ನೋಡಿದ್ದೀರಾ?
ಹೌದು ಹೌದು.
ಆನಿಯನ್ ಒಳಗಡೆ ಆ ಲೇಯರ್ಸ್ ಹೆಂಗಿದೆ, ಹೆಂಗಿರುತ್ತವೆ?
ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ ಅದು.
ಆ ಥರ ಇರಬೇಕ್ರಿ ಈ ಕೋಶಗಳು ಸಹ. ಈ ಕೋಶಗಳೂ ಸರಿ ಹೋಗ್ತವೆ. ಆಮೇಲೆ ಇನ್ನೊಂದು ಪ್ರಾಣಗಳು ಬ್ಯಾಲೆನ್ಸ್ ಆಗ್ತವೆ. ಪ್ರಾಣಗಳು, ಪಂಚಪ್ರಾಣಗಳು, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಇವೆಲ್ಲ ಪಂಚಪ್ರಾಣಗಳನ್ನು ಸರಿಯಾಗಿ ಹೋಗ್ತವೆ.
ಪಂಚಪ್ರಾಣಗಳು ಅಂತ ಹೇಳ್ತೀವಿ. ಉದಾನ. ಆಮೇಲೆ ಈ ಒಂದು ಸೂರ್ಯ ನಮಸ್ಕಾರಗಳಲ್ಲಿ ಎಷ್ಟು ವಿಧಗಳಿದೆ ಗುರುಗಳೇ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಅದರಲ್ಲಿ ನೀವೊಂದು ಸೂರ್ಯ ನಮಸ್ಕಾರ ಮಾಡುವಾಗ ಫಸ್ಟು ಆಸನಗಳು ಕರೆಕ್ಟಾಗಿ ತಿಳ್ಕೊಬೇಕು. ಆಮೇಲೆ ನೀವು ಒಂದು ಸರಿ ಆಸನಗಳು ತಿಳ್ಕೊಂಡ್ರೆ ಆಸನಗಳ ಹೆಸರುಗಳು ಫಸ್ಟ್ ತಿಳ್ಕೊಬೇಕು.
ಹ್ಮ್
ಅಷ್ಟ ಉತ್ತಾನಾಸನ, ಪಾದ ಹಸ್ತಾಸನ ಅಲ್ವಾ, ಶಶಾಂಕಾಸನ, ಆಮೇಲೆ ಸೇತು ಬಂಧಾಸನ, ಅಷ್ಟಾಂಗಾಸನ, ಆಮೇಲೆ ಇದು ಭುಜಂಗಾಸನ, ಪರ್ವತಾಸನ, ಶಶಾಂಕಾಸನ. ಈ ಆಸನಗಳಲ್ಲಿ ಮಾಡ್ತಾ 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 ಅಂದರೆ ನಿಮ್ಮ body trying to understand what is this ಅಂತ.
ಹ್ಮ್
ಟ್ರೂಲಿ ಸ್ಪೀಕಿಂಗ್, ಇದು ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಯಲ್ಲಿ ರಿಸರ್ಚ್ ಪೇಪರ್ ಇದು.
ಹ್ಮ್
ಸೂರ್ಯ ನಮಸ್ಕಾರ ಕರೆಕ್ಟಾಗಿ ನೀವು ಮಾಡಿದರೆ ಯಾವ ಆಸನವೂ ಬೇಡ,
ಓ, ಅಷ್ಟೊಂದು ಒಂದು ಬೆನಿಫಿಟ್ಸು ಈ ಒಂದು ಸೂರ್ಯ ನಮಸ್ಕಾರದಲ್ಲಿದೆ.
ಅಷ್ಟೊಂದು ಹೆಲ್ತ್ ಬೆನಿಫಿಟ್. ಎಸ್ ಸರ್, ಅಷ್ಟೊಂದು ಹೆಲ್ತ್ ಬೆನಿಫಿಟ್ ಇದೆ. ಸೂರ್ಯ ನಮಸ್ಕಾರ ಒಂದು ಕರೆಕ್ಟಾಗಿ ಡೈಲಿ ಬೆಳಗ್ಗೆ ಹೊತ್ತು ಎಷ್ಟು ಸತಿ ಮಾಡಬೇಕು?
ಹ್ಮ್ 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 ಹ್ಮ್
ಎಷ್ಟು ನಿಮ್ಮ ಶಕ್ತಿ ತರವಾಗಿ ಒಂದು ಸತಿ ಮಾಡ್ತೀರಾ, ಒಂದೇ ಸತಿ ಮಾಡಿ,
ಆದರೆ ಸರಿಯಾದ ವಿಧದಲ್ಲಿ ನಾವು ಮಾಡಬೇಕಷ್ಟೆ.
ಎರಡು ಸತಿ ಮಾಡಿ ಬೇಕಿದ್ರೆ, ನೀವು ಬೇಕಿದ್ರೆ 6 ಸತಿ, ಈ ಥರ 11 ಸತಿ ಮಾಡಿ.
ಹ್ಮ್ ಹ್ಮ್
108 ಸತಿ ಮಾಡಿರೋರು ಇದ್ದಾರೆ.
108 ಸರಿ ಕೂಡ ಮಾಡಬಹುದು.
108 ಸತಿ ಸೂರ್ಯ ನಮಸ್ಕಾರ ಮಾಡಿ ಶರೀರ ದೃಢವಾಗಿ, ಪ್ರಾಣ ಉದ್ಧಾರ ಆಗಿ, ಏನೂ ಕ್ಲೇಶಗಳು ಇಲ್ಲದೆ ಥರ ನೀವು ಮಾಡ್ಕೋಬೇಕು.
ಹ್ಮ್
ಅಷ್ಟೊಂದು ಶಕ್ತಿ ಇದೆ. ಮೊನ್ನೆ ಓನ್ಲಿ ಥಿಂಗ್ ನಿಮಗೆ ಈ ನೋವುಗಳು ಇದ್ದರೆ ಮಾಡೋಕ್ಕಾಗಲ್ಲ ಜಾಸ್ತಿ, ಬಟ್ ಕಮ್ಮಿ ಮಾಡ್ಕೊಳ್ಳಿ.
ಆದರೆ ನಾವು ಪ್ರಾಯದಲ್ಲಿ ಇರೋವಾಗಲೇ ಇದನ್ನು ಶುರು ಮಾಡಿದ್ರೆ ಬಹಳ ಒಳ್ಳೆಯದು ಅನಿಸುತ್ತೆ
ಹೌದೌದು ಅಪ್ಪ, ಇಲ್ಲ ಅದೇನಿಲ್ಲ ರೂಲ್, ಆ ಥರ ಏನಿಲ್ಲ. ನೀವು ಎಷ್ಟು ಮಾಡಿ ಡಿಪೆಂಡ್ ಅಪಾನ್ your capacity, ಯಾವಾಗನ ಶುರು ಮಾಡ್ಕೋಬೋದು. ಕಾಲು ಕೈ ಚೆನ್ನಾಗಿರಬೇಕು.
ಹೌದು ಹೌದು.
ಕಾಲು ಕೈ ಚೆನ್ನಾಗಿದ್ದರೆ ಈ ಇಂದ್ರಿಯಗಳಿಲ್ವಾ, ಈ ಪಂಚೇಂದ್ರಿಯಗಳು, ಆಮೇಲೆ ಕರ್ಮೇಂದ್ರಿಯಗಳು, ಇವೆಲ್ಲ ಕರೆಕ್ಟಾಗಿ ಚೆನ್ನಾಗಿದ್ದರೆ ನೀವು ಸೂರ್ಯ ನಮಸ್ಕಾರಗಳು ಅದಕ್ಕಂತ ಯೋಗಂ ಯಾವುದೂ ಇಲ್ಲ.
ಇಲ್ಲ. ಹ್ಮ್ ಹ್ಮ್
ಅಷ್ಟೊಂದು ಅದ್ಭುತವಾಗಿರುತ್ತೆ. ಫಸ್ಟ್ ಶರೀರ ದೃಢವಾಗುತ್ತೆ, ಆಮೇಲೆ ಪ್ರಾಣಾಯಾಮ ಆಟೋಮ್ಯಾಟಿಕ್ ಆಗುತ್ತೆ ಅಲ್ವಾ.
ಹೌದು
ಆಮೇಲೆ ಇದೆಲ್ಲ ಮಾಡುವಾಗ ಏನಾಗುತ್ತೆ ಗೊತ್ತಾ ಸರ್, ಈ ಅಷ್ಟಾಂಗ ಯೋಗಂ ಆಟೋಮ್ಯಾಟಿಕ್ ಆಗಿ ಆಗುತ್ತೆ. ಅಷ್ಟಾಂಗ ಯೋಗಂ, ಯಮ ನಿಯಮಗಳು, ಆಸನ ಪ್ರಾಣಾಯಾಮಗಳು, ಆಮೇಲೆ ಧಾರಣೆಗಳು, ಪ್ರತ್ಯಾಹಾರ, ಅಲ್ವಾ? ಧ್ಯಾನ, ಸಮಾಧಿ, ಇವೆಲ್ಲ ಆಟೋಮ್ಯಾಟಿಕ್ ಆಗಿ ಆಗ್ತವೆ ಮಾಡ್ತಾ ಮಾಡ್ತಾ ಇದ್ರೆ.
ಸಮ.
ನಿಮಗೆ ಮಾಡಿದರೆ ಮಾತ್ರ ಗೊತ್ತಾಗುತ್ತೆ.
ಸೊ
ನಿಮಗೆ ಸುಮ್ಮನೆ ಕೇಳಿಸ್ಕೊಂಡ್ರೆ ಏನೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಹೌದು ಹೌದು.
That is only theory ಆಗಿಬಿಡುತ್ತೆ.
ಸೊ ತಿಳ್ಕೊಂಡು ನಾವು ಥಿಯರಿನೂ ತಿಳ್ಕೊಂಡು ಪ್ರಾಕ್ಟಿಕಲ್ ಆಗಿ ಮಾಡಿದ್ರೆ ಅದನ್ನ
ತಿಳ್ಕೊಂಡು ಪ್ರಾಕ್ಟೀಸ್ ಸಾಧನೆ ಮಾಡ್ಕೊಂಡು ಪ್ರಾಕ್ಟಿಕಲ್ ಆಗಿ ಮಾಡಿದ್ರೇ ನಿಮಗೆ ಕರೆಕ್ಟಾಗಿ ಆಗುತ್ತೆ.
ಸಂಪೂರ್ಣವಾದಂಥ ಒಂದು ಫಲಗಳನ್ನ ಪಡಿಬಹುದು.
ಇದು ನೋಡಿ ಎಷ್ಟೆಷ್ಟು ಬೆನಿಫಿಟ್. ಚಕ್ರಗಳು ಉದ್ಧಾರ ಆಗ್ತವೆ.
ಹೌದು.
ಚಕ್ರ ನೀವು ಸಪ್ರೇಟಾಗಿ ನೀವು ಚಕ್ರ ಮೆಡಿಟೇಷನ್ ಇದ್ವಾ ಅದಿದೆ, ಇಲ್ಲ ಅಂತಲ್ಲ.
ಹ್ಮ್
ಇದರಿಂದ ಇದು ಮಾಡುವಾಗ ಆಕ್ಟಿವೇಟ್ ಆಗ್ತವೆ, ನೀವು ಸಿದ್ಧಿಗಳಾಗ್ತಾರಂತ ಅಂತ ಅಲ್ಲ.
ಹ್ಮ್
ನೀವು ಅವು ಎಲ್ಲ ಪ್ರಚೋದನೆ ಆಗಿಬಿಟ್ಟು ಅವೆಲ್ಲ ಕ್ಲೇಶಗಳು ಹೋಗಿ ಚಕ್ರಗಳಲ್ಲಿ ನೀವು ಅಟ್ಲೀಸ್ಟ್ ಶಾರೀರಿಕವಾಗಿ ಚೆನ್ನಾಗಿರ್ತೀರಲ್ವಾ?
ಪ್ರಚೋದನೆ ಆಗ್ತಾ ಇರುತ್ತೆ ನಮಗೆ ಗೊತ್ತಿಲ್ದಿರ. ಚೆನ್ನಾಗಿರ್ತೀವಿ, ಅದು ಬಹಳ ಮುಖ್ಯ ಅಲ್ವಾ ಗುರುಗಳೇ ಅದು.
ಹಾಂ, ಶಾರೀರಿಕವಾಗಿ ನೀವು ದೃಢವಾಗ್ತೀರಾ. ಮನಸ್ಸಿಂದ ಮನಸ್ಸು ಚಿಂತನೆ ಜಾಸ್ತಿ ಇರೋದಿಲ್ಲ, ಥಾಟ್ಸ್ಗಳು ಹೋಗ್ತವೆ, ಯೋಚನೆಗಳು ಹೋಗ್ತವೆ, ಮನಸ್ಸು ಸ್ಥಿಮಿತವಾಗಿರುತ್ತೆ ಅಲ್ವಾ?
ಹ್ಮ್ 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 ಅದು ಬಹಳ ಮುಖ್ಯ ಮನುಷ್ಯನಿಗೆ.
ಮನಸ್ಸು ಸ್ಥಿಮಿತವಾಗಿದ್ದು ನೀವು ಸ್ಲೋಲಿ ಸ್ಲೋಲಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತೀರ.
ಹ್ಮ್
ಯಾವುದು ನೆಕ್ಸ್ಟ್? ಆಧ್ಯಾತ್ಮ ಕಡೆ ಹೋಗ್ಬೇಕು.
ಹ್ಮ್
ಅಂದರೆ ನೀವು ವಿವೇಕಂ ಬರುತ್ತೆ, ವಿವೇಕ ಬರುತ್ತೆ. ಯಾವುದು ಮಾಡಬಾರ್ದು ಯಾವುದು ಮಾಡಬೇಕು ಅನ್ನೋ ಶಕ್ತಿ ವಿವೇಕಂ ಬಂದ್ಬಿಡುತ್ತೆ. ಆತ್ಮಜ್ಞಾನಂ ಬರುತ್ತೆ. ಇದೆಲ್ಲ ಇಂಟರ್ಲಿಂಕ್ ಆಗುತ್ತೆ.
ಹ್ಮ್
ನೀವು ಧ್ಯಾನ ಒಂದೇ ಮಾಡಬೇಕಂತ ಏನಿಲ್ಲ ಸರ್. ಪ್ರಾಣಾಯಾಮದಿಂದಾನೇ ನೀವು ಮೇಲೆ ಆತ್ಮಜ್ಞಾನ ಪಡಿಬೋದು.
ಹ್ಮ್.
ಪ್ರಾಣಾಯಾಮದಿಂದ, ಅಂತರ್ಮುಖ ಪ್ರಾಣಾಯಾಮ, ಒಳಗಡೆ ಇರೋ ಅವು ಪ್ರಾಣ ಅಪಾನ ಚಾರಣಮಿಂದ ನೀವು ಆತ್ಮಜ್ಞಾನ ಪಡ್ಕೋಬೋದು.
ಸೊ ಈ ಒಂದು ಸೂರ್ಯ ನಮಸ್ಕಾರಗಳಿಂದಾನೇ ಇಷ್ಟೊಂದು ವಿಧವಾದಂಥ ಒಂದು ಉಪಯೋಗಗಳಿದೆ ಅಂತ ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ.
ಯಾಕಂದರೆ ಇದು ಮನಸ್ಸಿಂದ ಮಂತ್ರಗಳು, ಆಸನಗಳಿಂದ ನೀವು ಆಸನಗಳಿಂದ ನೀವು ಆಸನ ಹೆಸರುಗಳು, ಮಂತ್ರಗಳು ಸುಮ್ಮನೆ ಹೇಳ್ತಾ ಹೇಳ್ತಾ ಇದ್ರೆ ಏನು ಪ್ರಯೋಜನ ಇಲ್ಲ ರೀ.
ಪ್ರಯೋಜನ ಇಲ್ಲ. ಹೌದು,
ಮಂತ್ರಗಳು ಹೇಳಿದ ಮುಂಚೆ ಆಸನಗಳ ಹೆಸರುಗಳು ಹೆಂಗೆ ಮಾಡಬೇಕು ಅಂತ ಒಂದು ವಿಧಾನ ಎಲ್ಲ ಮಾಡ್ತಾ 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 ಇದ್ದರೆ ನಿಮ್ಮ ಆಟೋಮ್ಯಾಟಿಕ್ಕಾಗಿ ನಿಮ್ಮ ಶರೀರ, ನಿಮ್ಮ ಮನಸ್ಸು ಸ್ಥಿಮಿತವಾಗಿ ನಿಮಗೆ ದೃಢವಾಗುತ್ತೆ.
ಶರೀರನೂ ದೃಢ ಇರುತ್ತೆ, ಮತ್ತೆ ನಮ್ಗೆ ಒಂದು ಒಳ್ಳೆ ವಿವೇಕನೂ ಕೂಡ ಇದರಿಂದ ಬೆಳೆಯುತ್ತೆ.
ಕರೆಕ್ಟಾಗಿ ವಿವೇಕ ಸಿಕ್ಕಿಬಿಡುತ್ತೆ.
ಅದು ಬಹಳ ಮುಖ್ಯ ಮನುಷ್ಯನಿಗೆ.
ಆಮೇಲೆ ಆತ್ಮಜ್ಞಾನ ಮುಖ್ಯ, ಅದು ಸಿಗ್ತಾ ಇರುತ್ತೆ. ನೀವು ಕೆಲ ದಿವಸ ಕೆಲವು ಇದು ಮಾಡ್ತಾ ಮಾಡ್ತಾ ಏನಾಗುತ್ತೆ ಗೊತ್ತಾ ಸರ್, ನೀವು ಇದು ಮಾಡಬೇಕಾಗಿಲ್ಲ. ಅಷ್ಟೊಂದು ಶಕ್ತಿ ಬಂದಮೇಲೆ ನೀವು ಈ యొక్క ಆಸನಗಳೇ ಬೇಡ, ಓನ್ಲಿ ಪ್ರಾಣಾಯಾಮದಿಂದನೇ ಆತ್ಮಜ್ಞಾನ ಪಡೀಬೋದು.
ಹ್ಮ್ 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 ಪ್ರಾಣಾಯಾಮದಿಂದನೇ ಸಿಗುತ್ತೆ.
ಓನ್ಲಿ ಪ್ರಾಣಾಯಾಮದಿಂದ ಆತ್ಮನೇ. ಫಸ್ಟ್ ಬಿಗಿನಿಂಗಲ್ಲಿ ಶರೀರದಲ್ಲಿ ರೋಗಗಳು ಹೋಗ್ಬೇಕಲ್ಲ ಸರ್,
ಹೌದು ಹೌದು, ಅದು ಮುಖ್ಯ.
ರೋಗಗಳ ನೋವು ಹೋಗ್ಬೇಕು, ಕ್ಲೇಶಗಳು ಹೊಟ್ಟೆನಲ್ಲಾಗಲಿ ಈ ಶ್ವಾಸಕೋಶದಲ್ಲಾಗಲಿ, ರೆಸ್ಪಿರೇಷನ್ ಸಿಸ್ಟಮಲ್ಲಾಗಲಿ, ರೆಸ್ಪಿರೇಷನ್ ಸಿಸ್ಟಮ್ ಅಂದರೆ ಈ ಉಸಿರುಗಳು ತಗೊಳ್ಳೋದು ಬಿಡೋದು, ಆಮೇಲೆ ಜೀರ್ಣಕ್ರಿಯಾ ಸಿಸ್ಟಮ್ನಲ್ಲಾಗಲಿ, ಜೀರ್ಣ ಆಗ್ತಾ ಇದೆ ಅಲ್ಲ ಫುಡ್ ಇಲ್ವಾ, ಆಮೇಲೆ ಎಕ್ಸ್ಕ್ರೇಟರಿ ಸಿಸ್ಟಮ್ ಆಗಲಿ, ಆಮೇಲೆ ಸರ್ಕ್ಯುಲೇಷನ್ ಸಿಸ್ಟಮಲ್ಲಾಗಲಿ, ಈ ಸಿಸ್ಟಮ್ಸ್ ಎಲ್ಲ ಕರೆಕ್ಟ್ ಆಗಬೇಕಲ್ಲ ಸರ್.
ಹೌದು ಹೌದು.
Sympathetic and parasympathetic nervous system ಆಗಲಿ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಆಗಲಿ, ಈ ಸಿಸ್ಟಮ್ಸ್ ಎಲ್ಲ ಕರೆಕ್ಟ್ ಆಗಬೇಕು ಬಿಫೋರ್ ಗೋಯಿಂಗ್ ಟು the ಅಂತರ್ಮುಖ ಪ್ರಾಣಾಯಾಮ.
ಹ್ಮ್
ಒಳಗಡೆ ಪ್ರಾಣಾಯಾಮ ಆಗಬೇಕು. ಈ ಶ್ವಾಸಗಳೆಲ್ಲ ನಾವು ಹೇಳ್ತಾ ಇರೋದು ಆಚೆ ಶ್ವಾಸಗಳಲ್ಲ ಸರ್, ಅಂದ್ ಒಳಗಡೆ ಶ್ವಾಸಗಳು, ಒಳಗಡೆ ಇರೋ ಪ್ರಾಣ ಪ್ರಾಣ ಅಪಾನ ಚಾರಿಣಂ. ಈ ಥರ ಪ್ರಾಣ ಅಪಾನ ಚಾರಿಣ ಮಾಡಿದರೆ ಮಾತ್ರ ನಿಮಗೆ ಆ ದೈವತ್ವ ಸಿಗ್ಬಿಡುತ್ತೆ, ಜ್ಞಾನ ಸಿಗ್ಬಿಡುತ್ತೆ, ವಿವೇಕ ಸಿಕ್ಬಿಡುತ್ತೆ, ವಿಜ್ಞಾನ ಸಿಗ್ಬಿಡುತ್ತೆ.
ಹ್ಮ್
ಅದು ವಿಜ್ಞಾನ ಅಂದ್ರೇ ಅದು ಮಾಡಬೇಕು ಮಾಡಬೇಕು ಅನ್ನೋದು. ಆಯ್ತಲ್ಲ ಸರ್?
ಹೌದು.
ನಮಸ್ಕಾರ ಸರ್ ಎಲ್ಲರಿಗೂ.
ವೀಕ್ಷಕರೇ, ಇಲ್ಲಿ ತನಕ ನೀವು ನೋಡಿದ್ರಲ್ಲ, ಬಹಳ ಒಂದು ಚೆನ್ನಾಗಿ ಈ ಒಂದು ಸೂರ್ಯ ನಮಸ್ಕಾರಗಳ ಬಗ್ಗೆ ಬಹಳ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಪ್ರಾಕ್ಟಿಕಲ್ ನ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ನಾವು ನಿಮಗೆ ತೋರಿಸ್ಕೊಡಲಿದ್ದಾರೆ ಗುರುಗಳಾದಂತಹ ಡಾಕ್ಟರ್ ಸುಬ್ರಹ್ಮಣ್ಯ ರೆಡ್ಡಿ ಅವರು. ಎಲ್ಲರೂ ಈ ಒಂದು ಸೂರ್ಯ ನಮಸ್ಕಾರವನ್ನು ಮಾಡಿಕೊಳ್ಳಿ, ಅದರ ಸರಿಯಾದ ಒಂದು ಫಲಗಳನ್ನು ನೀವು ಪಡೆದುಕೊಳ್ಳಿ, ನಿಮ್ಮ ಶರೀರವನ್ನು ದೃಢವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.